ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧ, ಧಮ್ಮ, ಸಂಘ ತ್ರಿರತ್ನಗಳಿಗೆ ನಮಿಸುತ್ತಾ, ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ಪಾದಗಳಿಗೆ ನಮಿಸುತ್ತಾ, ಎಲ್ಲ ಧಮ್ಮ ಬಂಧುಗಳಿಗೆ ಈ ಭಾನುವಾರದ ಧಮ್ಮ ಕಾರ್ಯಕ್ರಮಕ್ಕೆ best ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇವತ್ತಿನ ಧಮ್ಮ ಚರ್ಚೆಯನ್ನು ನಾವು ಮಾಡೋಣ. ಇವತ್ತು Sīvali Mahāthera ಬಂತೇಜಿಯವರ ಬಗ್ಗೆ ನಾನು ಹೇಳ್ತೇನೆ. Sīvali Mahāthera ಬಂತೇಜಿಯವರ ಬಗ್ಗೆ ನಮ್ಮಲ್ಲಿ ಈ ಕಡೆ ಅಷ್ಟು ಪ್ರಚಲಿತವಾಗಿಲ್ಲ ಅದು. ಆದರೆ ನಾರ್ತ್ ಈಸ್ಟಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ನಾರ್ತ್ ಈಸ್ಟ್ ಇದರಲ್ಲಿ ಈವನ್ ಬರ್ಮಾದಲ್ಲಿ, ಥೈಲ್ಯಾಂಡಲ್ಲಿ ಇವ್ರ ಬಗ್ಗೆ ಹೆಚ್ಚು ಪ್ರಚಲಿತವಾಗಿದ್ದಾರೆ Sīvali ಬಂತೇಜಿಯವರು. ಈಗಲೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಲ್ಲಿ ನಾರ್ತ್ ಈಸ್ಟಲ್ಲಿ ಯಾವುದೇ ವಿಹಾರಕ್ಕೆ ಹೋದರೂ ಕೂಡ Sīvali ಬಂತೇಜಿಯವರ ಒಂದು ಇದ್ದೇ ಇರುತ್ತೆ.
ವಿಗ್ರಹ ಅಥವಾ ಫೋಟೋ.
ಓಕೆ, ತುಂಬ ಹಿಂದೆ ಒಂದು ಪದುಮುತ್ತರ ಭಗವಾನ್ ಬುದ್ಧರ ಸಮಯದಲ್ಲಿ 1,000 ಕಲ್ಪಗಳ ಹಿಂದೆ, 100,000, 1,000 ಅಲ್ಲ, 100,000 ಕಲ್ಪಗಳ ಹಿಂದೆ ಪದುಮುತ್ತರ ಭಗವಾನ್ ಬುದ್ಧರು ಬಂದಿದ್ದಾಗ ಅವರ ಸಮಯದಲ್ಲಿ ಒಬ್ಬ ಬಿಕ್ಕು ಇರ್ತಾರೆ, ಸುದರ್ಶನ ಅಂತ ಅವರ ಹೆಸರು. ಅವರು ಒಂದು ಪದುಮುತ್ತರ ಭಗವಾನ್ ಬುದ್ಧರು ಪ್ರವಚನವನ್ನು ಕೊಟ್ಟು, ಪ್ರವಚನ ಕೊಟ್ಟ ನಂತರ ಆ ಸುದರ್ಶನ ಬಿಕ್ಕುವಿಗೆ ಇವರು ಏತದಗ್ಗ ಅಂತ ಅಂದ್ಬಿಟ್ಟು ಡಿಕ್ಲೇರ್ ಮಾಡ್ತಾರೆ. ಏತದಗ್ಗ ಅಂದರೆ ಎಲ್ಲದಕ್ಕಿಂತ ಶ್ರೇಷ್ಠ, ಅಗ್ರಗಣ್ಯ. ಯಾವುದರಲ್ಲಿ? ಈ ದಾನವನ್ನು ಸ್ವೀಕಾರ ಮಾಡೋದ್ರಲ್ಲಿ, ಆಹಾರ ದಾನವನ್ನು ಆಗಿರ್ಬೋದು, ವಿಹಾರ ದಾನವನ್ನು ಆಗಿರ್ಬೋದು, 4 ವಸ್ತುಗಳು. ಬಂತೇಜಿಗಳಿಗೆ ಏನೇನೋ 4 ಅಗತ್ಯ ವಸ್ತುಗಳು: ಆಹಾರ, ಚೀವಾರ, ಆಹಾರ, ವಿಹಾರ ಮತ್ತು ಔಷಧಿಗಳು. ಇವು 4ನ್ನ ಯಥೇಚ್ಛವಾಗಿ ಅವರಿಗೆ ಬೇಡ ಆದ್ರೂ ಕೂಡ ಯಥೇಚ್ಛವಾಗಿ ದಾನ ಬರ್ತದೆ. ಆ ದಾನವನ್ನು ಸ್ವೀಕಾರ ಮಾಡೋದ್ರಲ್ಲಿ ಇವರು ಎಲ್ಲರಿಗಿಂತ ಶ್ರೇಷ್ಠ, ಅಗ್ರಗಣ್ಯ ಅಂತ ಅಂದ್ಬಿಟ್ಟು ಸುದರ್ಶನ ಅಂತಕ್ಕಂತಹ ಒಬ್ಬ ಬಿಕ್ಕುವಿಗೆ ಡಿಕ್ಲೇರ್ ಮಾಡ್ತಾರೆ. ಆಗ ಆ ಒಂದು ಇದರಲ್ಲಿ ಒಬ್ಬ ರಾಜ ಏರ್ಪಾಡು ಮಾಡಿರ್ತಾನೆ ಒಂದು ಧಮ್ಮದೇಶನವನ್ನು. ಅದನ್ನು ನೋಡಿ ಅವನಿಗೆ ತುಂಬ ಇನ್ಸ್ಪೈರ್ ಆಗುತ್ತೆ. ಅವನು ಮತ್ತೆ 7 ದಿನ ನಾನು ದಾನವನ್ನು ಕೊಡ್ತೇನೆ ಅಂತ ಅಂದ್ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ದಾನವನ್ನು ಪದುಮುತ್ತರ ಭಗವಾನ್ ಬುದ್ಧರಿಗೆ ದಾನದ ಒಂದು ಕೂಟವನ್ನು ಏರ್ಪಡಿಸ್ತಾನೆ. 7 ದಿನ ದಾನವನ್ನು ಮಾಡಿ 7ನೇ ದಿನ ಅವನು ಸಂಕಲ್ಪ ಮಾಡ್ತಾನೆ, ಭಗವಾನ್ರೇ, ನೀವು ಸುದರ್ಶನ ಬಂತೇಜಿಯವರಿಗೆ ಇದರಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ನೀವು ಅಂತಂದ್ಬಿಟ್ಟು ಹೇಳಿದ್ರಿ. ಹಾಗಾಗಿ ನಾನು ಕೂಡ 7 ದಿನ ಅದನ್ನೇ ಸಂಕಲ್ಪ ಮಾಡಿ ದಾನ ಮಾಡಿದ್ದೀನಿ.
ಶ್ರೇಷ್ಠ
ನನಗೂ ಆ ರೀತಿ ಆಗಲಿಕ್ಕೆ ನಾನೇನು ದಾನ ಮಾಡಬೇಕು, ನಾನೇನು ಮೆರಿಟ್ಸನ್ನು ಪುಣ್ಯವನ್ನು ಗಳಿಸ್ಬೇಕು ನನಗೆ ಹೇಳಿ, ಮತ್ತು ನಾನು ಅದನ್ನು ಸಂಕಲ್ಪ ಮಾಡ್ತಾಯಿದ್ದೀನಿ, ನನಗೂ ಕೂಡ ಆಶೀರ್ವಾದ ಮಾಡಿ ಅಂತಂದ್ಬಿಟ್ಟು ಪದುಮುತ್ತರ ಭಗವಾನರ ಹತ್ರ ಕೇಳ್ಕೊತಾರೆ. ಯಾರು? ರಾಜ. ಆಗ ಅವರು ಪದುಮುತ್ತರ ಭಗವಾನರು ಅವರ ದಿವ್ಯಚಕ್ಷು ಜ್ಞಾನದಲ್ಲಿ ಅವನ್ನ ನೋಡ್ತಾರೆ. ನೋಡಿದಾಗ ಅವರಿಗೆ ಗೊತ್ತಾಗ್ತದೆ, ನೀನು ಭಗವಾನ್ ಬುದ್ಧರ ಕಾಲ ಅಂದರೆ 100,000 ಕಲ್ಪಗಳ ನಂತರ ಬರ್ತಕ್ಕಂತಹ ಭಗವಾನ್ ಬುದ್ಧರ ಸಮಯದಲ್ಲಿ ನೀನು ಅದನ್ನು ಪರಿಪೂರ್ಣ ಮಾಡ್ತೀಯ ಅಂತ ಅಂದ್ಬಿಟ್ಟು ಅವರಿಗೆ ಆಶೀರ್ವಾದ ಮಾಡ್ತಾರೆ. ಅದಾದಮೇಲೆ ಅವನು ತುಂಬ ದಾನಗಳನ್ನು ಮಾಡ್ತಾ ಹೋಗ್ತಾನೆ. ಅವನು ಮಾಡಿದಂತಹ ದಾನಗಳ ಫಲದಿಂದ ಅವನು 4 ಕೆಳಸ್ಥಿತಿಗೆ ಹೋಗೋದಿಲ್ಲ, ಎಲ್ಲ ಮೇಲ್ಸ್ಥಿತಿನಲ್ಲೇ ನೆನೆಸಿ ಜನಿಸಿ ಬರ್ತಾ ಹೋಗ್ತಾನೆ. ಅದೇ ಥರ ಬರಬೇಕಾದ್ರೆ 91 ಕಲ್ಪಗಳ ಹಿಂದೆ ವಿಪಸ್ಸಿ ಬುದ್ಧರು ಬರ್ತಾರೆ. ವಿಪಸ್ಸಿ ಬುದ್ಧರ ಸಮಯದಲ್ಲಿ ಮತ್ತೆ ಪದುಮತಿ ರಾಜ್ಯ ಅಂತಂದ್ಬಿಟ್ಟು ಒಂದಿರುತ್ತೆ. ಅಲ್ಲಿನ ಜನಗಳು ತುಂಬ ಈ ವಿಪಸ್ಸಿ ಬುದ್ಧರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಆದರೆ ಒಂದು ಸಮಯದಲ್ಲಿ ಸ್ವಲ್ಪ ಬರ ಬರ್ತದೆ. ಆಗ ಆ ಸಮಯದಲ್ಲಿ ಭಗವಾನ್ ಬುದ್ಧರಿಗೆ ಆಹಾರವಂತೂ ಕೊಡ್ತಾ ಇರ್ತಾರೆ ಎಲ್ಲರೂ ಕೂಡ. ಆದರೆ ಅತ್ಯಂತ ಶ್ರೇಷ್ಠವಾದ ಆಹಾರವನ್ನು ನಾವು ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಊರಿನವರು ಡಿಸೈಡ್ ಮಾಡ್ತಾರೆ. ಆವತ್ತಿನ ಕಾಲಘಟ್ಟದಲ್ಲಿ ಅತ್ಯಂತ ಶ್ರೇಷ್ಠ ದಾನ ಅಂತಂದರೆ ಈ ಜೇನುತುಪ್ಪ ಮತ್ತು ಮೊಸರನ್ನು ತೆಗೆದು ಅವರಿಗೆ ಅದನ್ನು ಪ್ರಿಪೇರ್ ಮಾಡಿ, ಅದನ್ನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಪ್ರಿಪೇರ್ ಮಾಡಿ ಕೊಡ್ತಕ್ಕಂತಹದ್ದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿರ್ತಾರೆ. ಆದರೆ ಸಿಗೋದಿಲ್ಲ. ಯಾಕೆ? ಆ ರಾಜ ಎಲ್ಲವನ್ನು ಕೂಡ ಈ ಜೇನುತುಪ್ಪವನ್ನು ಮತ್ತು ಮೊಸರನ್ನು ಅವನೇ ಹೈರ್ ಮಾಡ್ಬಿಟ್ಟಿರ್ತಾನೆ. ಎಲ್ಲವನ್ನು ಅವನ ಆಸ್ಥಾನಕ್ಕೆ ಬರಬೇಕು ಅಂತ ಅಂದ್ಬಿಟ್ಟು ಹೈರ್ ಮಾಡ್ಬಿಟ್ಟಿರ್ತಾನೆ. ಎಷ್ಟು ಹುಡುಕಿದ್ರು ಕೂಡ ಸಿಗೋದಿಲ್ಲ ಜನಗಳಿಗೆ. ಒಬ್ಬ ವ್ಯಕ್ತಿ, ಬೇರೆ ಒಂದು ಹಳ್ಳಿಯ ವ್ಯಕ್ತಿ, ಒಬ್ಬ ವ್ಯಾಪಾರಿ, ಅವನು ಸ್ವಲ್ಪ ಬರನೂ ಕೂಡ ಇರ್ತದಲ್ಲ, ಪಕ್ಕದ ರಾಜ್ಯದವನು ಈ ರಾಜ್ಯಕ್ಕೆ ಬರ್ತಾ ಇರ್ತಾನೆ. ಬರಬೇಕಾದ್ರೆ ಅವನಿಗೆ ಒಂದು ಮೊಸರನ್ನ ಮಾರಲಿಕ್ಕೆ ಬರ್ತಾ ಇರ್ತಾನೆ. ಮೊಸರನ್ನ ಗಡಿಗೆ ತಗೊಂಡು ಬರ್ತಾ ಇರ್ತಾನೆ ಪಕ್ಕದ ರಾಜ್ಯದವನು. ಬರಬೇಕಾದ್ರೆ ಅವನಿಗೆ ಒಂದು ಆನ್ the way ಜೇನನ್ನ ಇದು ಸಿಗುತ್ತೆ. ಜೇನುಗಳಿರಲ್ಲ, ಬಟ್ ಜೇನು ಗೂಡಿರ್ತದೆ. ಅಲ್ಲಿಂದ ಜೇನನ್ನು ಅವನು ಸಂಗ್ರಹಿಸಿ ಅದನ್ನು, ಓ ನನಗೆ ಇವತ್ತು ಭಾರಿ ಅದೃಷ್ಟದ ದಿನ, ನನಗೆ ಒಳ್ಳೆ ಇದು ಸಿಕ್ಕಿದೆ, ನನಗೆ ಒಳ್ಳೆ ವ್ಯಾಪಾರ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ತಗೊಂಡು ಬರ್ತಾ ಇರ್ತಾನೆ. ಅದನ್ನು ಈ ಊರಿನ ಒಬ್ಬ ವಿಲೇಜರು ನೋಡ್ತಾನೆ. ವಿಲೇಜರ್ ನೋಡ್ಬಿಟ್ಟು ಆ ಗ್ರಾಮಸ್ಥ ನೋಡಿ ಅವನು ರಿಕ್ವೆಸ್ಟ್ ಮಾಡ್ತಾನೆ ಅವನಿಗೆ, ನೀವು ನನಗೆ ಈ ಮೊಸರು ಮತ್ತು ಜೇನುತುಪ್ಪವನ್ನು ಕೊಡು, ನಾನು ನಿನಗೆ ಒಂದು ಚಿನ್ನದ ನಾಣ್ಯವನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇದು ಒಂದು ಚಿನ್ನದ ನಾಣ್ಯದ ಬೆಲೆಯನ್ನು ಬಾಳುತ್ತಾ ಇದು ಮೊಸರು ಮತ್ತು ಜೇನುತುಪ್ಪ, ಇವ್ರೇನು ಏನಕ್ಕೆ ಅಷ್ಟೊಂದು ಆಫರ್ ಮಾಡ್ತಾ ಇದ್ದಾರೆ, ನಾನು ತಿಳ್ಕೊಬೇಕು ಅಂತ ಅಂದ್ಬಿಟ್ಟು, ಇಲ್ಲ ಇಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ, ನಾನು ಅಷ್ಟು ಕಡಿಮೆ ಕೊಡಲ್ಲ ಅಂತ ಹೇಳ್ತಾನೆ. ಅವನು ಬಿಡೋದಿಲ್ಲ. ಅವನು 2, 3, 4, 5, 100, 500, 1000 ಚಿನ್ನದ ನಾಣ್ಯ ಕೊಡ್ತೀನಿ, ನನಗೆ ಕೊಡು ನೀನು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಆಗ ಅವನಿಗೆ ನಿಲ್ಲಿಸ್ತಾನೆ ಅವನೇನೆ, ಇಲ್ಲ ಇಲ್ಲ, ಯಾಕೆ ಅಷ್ಟೊಂದು ಕೊಡ್ತಾ ಇದ್ದೀರಾ ನೀವು, ಅಷ್ಟೊಂದು ವರ್ತ್ ಅಲ್ವಲ್ಲ ಇದು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಕೇಳಿದಾಗ ಆಗ ಹೇಳ್ತಾನೆ, ಇಲ್ಲ ಇಲ್ಲಿ ವಿಪಸ್ಸಿ ಬುದ್ಧರು ಇದ್ದಾರೆ ನಮ್ಮೂರಿನಲ್ಲಿ, ಅವರಿಗೆ ನಾವು ಇದನ್ನು ದಾನವಾಗಿ ನಾನು ಕೊಡಬೇಕು, ಅದು ದಾನ ಕೊಡ್ತಕ್ಕದ್ದು ತುಂಬ ಶ್ರೇಷ್ಠ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ. ಆಗ ಅವನಿಗೆ ಸ್ಟ್ರೈಕ್ ಆಗುತ್ತೆ ಮೈಂಡ್ಗೆ, ಓ ಹಾಗಾದರೆ ನಾನು ಹಣ ತಗೊಳ್ಳೋದಿಲ್ಲ, ನಾನು ನಿನ್ನ ಜೊತೆ ಕೂಡಿ ಇದನ್ನು ದಾನವಾಗಿ ಕೊಡ್ತೇನೆ, ನೀವು ಆದರೆ ನಂದು 2 ಕಂಡೀಷನ್ ಇದೆ. ಮೊದಲನೇದು, ನಾನೇ ಇದನ್ನು ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ನೀವು ವಿಪಸ್ಸಿ ಇವರಿಗೆ ಅಲ್ಲಿ ಡಿಕ್ಲೇರ್ ಮಾಡಬೇಕು ಒಂದು. ಎರಡನೇದು, ಅದರಲ್ಲಿ ಮುಂಚೂಣಿಯಲ್ಲಿ ನನ್ನ ಕೈಯಾರೆ ನಾನು ದಾನವನ್ನು ಕೊಡಲಿಕ್ಕೆ ಅವಕಾಶ ಮಾಡಬೇಕು ಫಸ್ಟು, ಅದ್ರ ಜೊತೆ ನೀವು ಜಾಯ್ನ್ ಆಗಿ, ಬಟ್ ನನ್ನ ಕೈಯಾರೆ ನಾನು ವಿಪಸ್ಸಿ ಬುದ್ಧರಿಗೆ ದಾನವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾರೆ. ಆಗ ಆಯಿತು ಅಂತ ಅಂದ್ಬಿಟ್ಟು ಕೇಳ್ಕೊತಾರೆ. ಹೇಳ್ತಾನೆ ಅವನು. ಅದನ್ನು ಕೇಳಿದ ನಂತರ ಅದ್ರ ಜೊತೆಗೆ 5 ಆಹಾರದ ಪದಾರ್ಥಗಳನ್ನ ಸೇರಿಸಿ ಅವನ್ನ ಅಂದರೆ ಗ್ರೈಂಡ್ ಮಾಡಿ ಅದನ್ನು ಮೊಸರನ್ನು ನೀರನ್ನೆಲ್ಲ ತೆಗೆದು ಹಿಂಡಿ ಆ ಗ್ರೈಂಡ್ ಮಾಡಿರ್ತಕ್ಕಂಥ ಪದಾರ್ಥಗಳ ಜೊತೆಗೆ ಮಿಕ್ಸ್ ಮಾಡಿ ಅದಕ್ಕೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಒಂದು ಸೆಪ್ರೇಟ್ ಒಂದು ಫುಡ್ಡನ್ನು ಕ್ರಿಯೇಟ್ ಮಾಡ್ತಾರೆ. ಆ ಫುಡ್ಡನ್ನು ತಗೊಂಡೋಗಿ ವಿಪಸ್ಸಿ ಬುದ್ಧರಿಗೆ ದಾನವನ್ನು ಕೊಡ್ತಾರೆ. ಅದು ಎಷ್ಟು ಮನಸ್ಸು ನಿಷ್ಕಲ್ಮಶವಾಗಿರ್ತದೆ ಅಂತಂದರೆ, ಆ ದಾನವನ್ನು ಅವ್ರು ಅಷ್ಟನ್ನೆಲ್ಲ ಗ್ರೈಂಡ್ ಮಾಡಿ ಹಾಕಿದ್ದನ್ನು ಆಫರ್ ಮಾಡಿದ್ರು ಕೂಡ ಅವತ್ತಿನ ಕಾಲದಲ್ಲಿ ಅಲ್ಲ ಆ ಭಗವಾನ್ ಬುದ್ಧರ ಅಂದರೆ ವಿಪಸ್ಸಿ ಬುದ್ಧರ ಜೊತೆ ಸುಮಾರು 68,000 ಜನ ಬಿಕ್ಕುಗಳಿರ್ತಾರೆ. ಅಷ್ಟೂ ಜನಕ್ಕೂ ಕೂಡ ಹಂಚ್ತಾರೆ ಅವರು, ಆದರೂ ಖಾಲಿ ಆಗೋದಿಲ್ಲ. ಆಗ ಅವ್ರಿಗೆ ಆಶ್ಚರ್ಯ ಆಗ್ತದೆ. ಆಗ ಗ್ರಾಮಸ್ಥರು ಕೇಳ್ತಾರೆ, ಏನು ಇದರ ಇದು ಅಂತ ಅಂದ್ಬಿಟ್ಟು. ಆಗ ಅವನು ಆ ಹುಡುಗಂದು ಹಳೆ ಇದನ್ನು ಹೇಳ್ತಾರೆ ಅವರು, ಇವನು ದಾನದ ಪಾರಮಿ ಹೆಚ್ಚು ಇರೋದ್ರಿಂದ ಅವನು ಕೊಟ್ಟಂತಹ ದಾನದಿಂದ, ಅಂದರೆ ಅದು ಎಷ್ಟೇ ಕೊಟ್ಟರು ಕೂಡ ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ಮನಸ್ಸಿನ ಶುದ್ಧವಾದ ಮನಸ್ಸಿಂದ ಕೊಟ್ಟಾಗ ಅದು ಮಲ್ಟಿಪ್ಲೈ ಆಗ್ತದೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಮತ್ತು ಅಲ್ಲೂ ಕೂಡ ಅವನು ಸಂಕಲ್ಪ ಮಾಡ್ತಾನೆ, ನಾನು ಈ ದಾನ ಪಾರಮ್ಯವನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡೋ ರೀತಿಯಲ್ಲಿ ನನಗೆ ಆಶೀರ್ವಾದ ಮಾಡಿ ಅಂತ ಅಂದ್ಬಿಟ್ಟು ವಿಪಸ್ಸಿ ಬುದ್ಧರಿಂದ ಆಶೀರ್ವಾದ ಪಡ್ಕೊಳ್ತಾನೆ. ಅದಾದ ನಂತರ ಮತ್ತು ಅವನು ಹೈಯರ್ ಇದರಲ್ಲೇ ಬರ್ತಾನೆ. ಮತ್ತೆ ಅವನು ಬನಾರಸ್ಸಲ್ಲಿ ರಾಜಕುಮಾರನಾಗಿ ಹುಟ್ಟುತ್ತಾನೆ.
ಬನಾರಸ್ನಲ್ಲಿ ರಾಜಕುಮಾರ ಆಗಿ ಹುಟ್ಟಿದಾಗ ಬನಾರಸನ್ನು ಈ ಕೋಸಲದ ರಾಜ್ಯ ಅಟ್ಯಾಕ್ ಮಾಡ್ತಾನೆ. ಅವನಿನ್ನೂ ಸಣ್ಣ ಹುಡುಗ ಇದ್ದಾಗಲಿಂದ, ಟೀನೇಜಲ್ಲಿ ಇದ್ದಾಗಲೇ ಅಟ್ಯಾಕ್ ಮಾಡ್ತಾನೆ. ಅವರಪ್ಪನ ಸಾಯಿಸ್ಬಿಡ್ತಾನೆ. ಇವರ ತಾಯಿನ ಅವನು ವಶಪಡಿಸ್ಕೊಬಿಡ್ತಾನೆ, ಏನು ಬನಾರಸನ್ನು. ಆಗ ಇವನೊಬ್ಬ ಮಾತ್ರ ಈ ರಾಜಕುಮಾರ ತಪ್ಪಿಸ್ಕೊಂಡು ಹೊರಗೋಗ್ತಾನೆ. ಹೊರಗೋಗಿ ಅವನು ದೊಡ್ಡ ಸೈನ್ಯವನ್ನು ಕಟ್ತಾನೆ. ಸೈನ್ಯವನ್ನು ಕಟ್ಟಿ ವಾಪಸ್ ಬರ್ತಾನೆ ಬನಾರಸ್ಗೆ ಅಟ್ಯಾಕ್ ಮಾಡಲಿಕ್ಕೆ. ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ ಅವರ ಇವನೇನು ಮಾಡ್ತಾನೆ, ಅವನಿಗೆ ತೊಂದರೆ ಕೊಡಬೇಕು ಅಂತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಪೂರ್ತಿ 4 ದಿಕ್ಕಿನಲ್ಲಿದ್ದಂತಹ 4 ಗೇಟ್ಗಳನ್ನ ಕಂಪ್ಲೀಟಾಗಿ, ಕೋಟೆಯನ್ನು ಕಂಪ್ಲೀಟಾಗಿ ಇದರಿಂದ ಸೈನ್ಯಗಳಿಂದ ಕವರ್ ಮಾಡಿಬಿಡ್ತಾನೆ ಆ ಗೇಟ್ಗಳ ಮುಂದೆ. ಸುಮಾರು ಎಷ್ಟು ವರ್ಷ? 7 ವರ್ಷಗಳವರೆಗೆ ಒಬ್ಬರು ಹೊರಗಡೆ ಬರ್ದಂಗೆ ಅವನು ಬ್ಲಾಕ್ ಮಾಡಿಬಿಡ್ತಾನೆ. ಒಳಗಡೆಯಿಂದ ಅವ್ರಿಗೆ ಎಲ್ಲ ಆಹಾರ, ಪ್ರತಿಯೊಂದು ಏನೇ ಅಗತ್ಯ ವಸ್ತುಗಳಿದ್ವು ಅವೆಲ್ಲ ಬರ್ತಾ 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 ಸ್ಲೋ ಆಗಿ ಶಾರ್ಟೇಜ್ ಆಗ್ತಾ ಹೋಗ್ತದೆ ಜನಗಳಿಗೆ.
ಕಡಿಮೆ.
ಅಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗ್ತದೆ, ಸುಮಾರು ಜನ ಸತ್ತೋಗ್ತಾರೆ. ಅದಾದಮೇಲೆ ಅಲ್ಲಿ ಜನಗಳು ಒಂದು ಸುರಂಗ ಮಾಡಿ ಒಂದು ಸೀಕ್ರೆಟ್ ಇದನ್ನು ಓಪನ್ ಮಾಡಿ ಹೊರಗಡೆಯಿಂದ ಸಪ್ಲೈನ ತರಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ ಈ ಒಳಗಡೆ ರಾಣಿ ಇರ್ತಾಳಲ್ಲ, ಅವನು ವಶಪಡಿಸ್ಕೊಂಡಿರ್ತಾಳಲ್ಲ, ಅವಳು ಗೊತ್ತಾಗ್ತದೆ. ಅದನ್ನು ಅವಳು ಆರ್ಡರ್ ಮಾಡಿ ಅದನ್ನು ಕ್ಲೋಸ್ ಮಾಡಿಸ್ಬಿಡ್ತಾಳೆ. ಸೊ 7 years 7 months ವರೆಗೆ ಅವ್ರನ್ನ ಹೊರಗಡೆ ಬಿಡಲಿಕ್ಕೆ ಆಗಲ್ಲ. ಅದಾದಮೇಲೆ ರಾಣಿಗೆ ಗೊತ್ತಾದ ತಕ್ಷಣ ಸುರಂಗನೂ ಕ್ಲೋಸ್ ಮಾಡಿಸ್ತಾಳಲ್ಲ. ಇನ್ನು 7 ದಿನದಲ್ಲಿ ಆಲ್ಮೋಸ್ಟ್ ಆಹಾರ ಇಲ್ಲದೆ ಸುಮಾರು ಜನ ತೀರ್ಕೊಬಿಡ್ತಾರೆ. ಆಗ ಜನಗಳಿಗೆ ತಡಿಲಿಕ್ಕಾಗಲ್ಲ. ಆ ರಾಜನ ತಲೆನ ಅವರೇ ಕಡಿದ್ಬಿಟ್ಟು ತಂದು ರಾಜ್ಕುಮಾರನ ಕೊಡ್ತಾರೆ. ನೋಡಪ್ಪ, ಕೊಟ್ಬಿಟ್ಟಿದ್ದೀವಿ, ನೀನು ಫ್ರೀ ಮಾಡು ಅಂತ ಅಂದ್ಬಿಟ್ಟು. ಆಮೇಲೆ ಇವನೇ ರಾಜನಾಗಿ ಬನಾರಸನ್ನ ಚೆನ್ನಾಗಿ ಆಳ್ವಿಕೆ ಮಾಡ್ತಾನೆ. ಆದರೆ ಇವನು ಮಾಡಿದಂತಹದ್ದು ಏನು? ಬ್ಯಾಡ್ ಕಮ್ಮ. ಇದು ಅಕುಶಲ ಕಮ್ಮ.
ಅಕುಶಲ ಕರ್ಮ.
ಅಕುಶಲ ಕಮ್ಮ. ಜನಗಳಿಗೆ ಎಷ್ಟು ತೊಂದರೆ ಕೊಡ್ತಾನೆ. 7 ವರ್ಷ 7 ತಿಂಗಳು 7 ದಿನ. ಓಕೆ, ಇದು ಅವ್ರು ಮಾಡಿದಂತಹ ಬ್ಯಾಡ್ ಕಮ್ಮ. ಇದು ಇಂಪಾರ್ಟೆನ್ಸ್ ಇದೆ, ಅದಕ್ಕೆ ನಾನು ಅದನ್ನು ಹೇಳಿದೆ. ಓಕೆ, ಅದಾದಮೇಲೆ ಅವರು ಅವಿಚಿ ನರಕದಲ್ಲಿ ಹೋಗ್ತಾರೆ. ಅವಿಚಿ ನರಕದಲ್ಲಿ ಸುಮಾರು ಕಲ್ಪಗಳವರೆಗೆ ಕಾಲ ಕಳಿಬೇಕಾಗ್ತದೆ. ಅದಾದಮೇಲೆ ಮತ್ತೆ ಭಗವಾನ್ ಬುದ್ಧರ ಸಮಯದಲ್ಲಿ ಸುಪ್ಪವಾಸ ಅಂತಕ್ಕಂತಹ ಒಬ್ಬ ರಾಣಿ ಇರ್ತಾಳೆ, ಕೋಸಲದ ರಾಣಿ. ಅವಳು ಗರ್ಭವತಿ ಆಗ್ತಾಳೆ. ಅವಳು ಗರ್ಭವತಿ ಆದಾಗ ಅವಳು ಸೋತಪನ್ನ, ಆ್ಯಕ್ಚುಲಿ ಭಗವಾನ್ ಬುದ್ಧರ ಫಾಲೋವರು, ಸೋತಪನ್ನಲಾಗಿರ್ತಾಳೆ. ಅವಳು ಮುಟ್ಟಿದೆಲ್ಲ ತುಂಬ ಫಲವನ್ನು ಕೊಡ್ತಾ ಇರ್ತಕ್ಕಂಥದ್ದಾಗ್ತದೆ. ಆದರೆ ಅವಳು ಗರ್ಭಧಾರಣೆ ಮಾಡಿದ ನಂತರ ಎಲ್ಲರಿಗೂ ಕೂಡ ಡೆಲಿವರಿ ಆಗುತ್ತೆ, ಇವಳಿಗೆ ಆಗೋದೇ ಇಲ್ಲ. 7 ವರ್ಷ 7 ತಿಂಗಳು 7 ದಿನ ಡೆಲಿವರಿ ಆಗೋದೇ ಇಲ್ಲ. 7 ವರ್ಷದವರೆಗೂ ಕೂಡ ತುಂಬ ಸಫರ್ ಪಡ್ತಾಳೆ. 7 ವರ್ಷ ಆದಮೇಲೆ ಅವಳು ಮತ್ತೆ ಪ್ರತಿದಿನ ಬುದ್ಧ ಧಮ್ಮ ಸಂಘಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಇರ್ತಾಳೆ. ಒಮ್ಮೆ ಇನ್ನು 7 ದಿನ ಕೊನೆ ಅಂದರೆ 7 ದಿನ, 7ನೇ ದಿನ ಮುಗಿದಾಗ, 7 ವರ್ಷ 7 ತಿಂಗಳು 7 ದಿನ ಮುಗಿದಾಗ ಭಗವಾನ್ ಬುದ್ಧರನ್ನ ಮನೆಗೆ ಇನ್ವೈಟ್ ಮಾಡ್ತಾರೆ. ಇನ್ವೈಟ್ ಮಾಡಿದಾಗ ಭಗವಾನ್ ಬುದ್ಧರು ದಾನ ಕೊಡ್ತಾರೆ. ದಾನ ಕೊಟ್ಟು ಆಶೀರ್ವಾದ ಮಾಡಿದ ನಂತರ ನಿನಗೆ ನೋವಿಲ್ಲದ ರೀತಿಯಲ್ಲಿ ಹೆರಿಗೆ ಆಗಲಿ ಅಂತ ಅಂದ್ಬಿಟ್ಟು ಆಶೀರ್ವಾದ ಮಾಡಿದ ನಂತರ ಅವನು ಮಗು ಹೆರಿಗೆ ಆಗುತ್ತೆ. ಅವನಿಗೆ ಶಿವಾಲಿ ಅಂತಂತಂದ್ಬಿಟ್ಟು ಹೆಸರನ್ನ ನಾಮಕರಣ ಮಾಡ್ತಾರೆ. ಅವರು ಆಗ್ಲೇ ಗರ್ಭದಲ್ಲೇ ಹೆಚ್ಚು ಬೆಳೆದಿದ್ರಿಂದ ಹೊರಗಡೆ ಬಂದಾಗ ತುಂಬ ಬೇಗನೆ ಪ್ರೋಗ್ರೆಸ್ ಆಗ್ತಾರೆ. ಒಮ್ಮೆ ಸಾರಿಪುತ್ತ ಬಂತಿಜಿಯವರು ಈ ಶಿವಾಲಿಯನ್ನು ಕರೆದು ಹೇಳ್ತಾರೆ, ನೀನು ಹೇಗಿದೀಯಾ ಅಂತಂತ ಅಂದ್ಬಿಟ್ಟು ಕೇಳ್ತಾರೆ. ಸಂತೋಷವಾಗಿದೆಯಾ ಅಂತ ಅಂದ್ಬಿಟ್ಟು, ಸಂತೋಷವಾಗಿದೆಯಾ ಅಂತ ಅಂದ್ಬಿಟ್ಟು ಕೇಳಿದಾಗ ಅವರು, ನಾನು ಹೇಗೆ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ, ನಾನು 7 ವರ್ಷ 7 ತಿಂಗಳು 7 ದಿನ ನಾನು ಎಷ್ಟು ಸಫರ್ ಪಟ್ಟಿದ್ದೀನಿ ಅಂತಕ್ಕಂಥದ್ದು ನನಗೆ ಗೊತ್ತು, ನಾನು ತುಂಬ ದುಃಖದಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾದರೆ ನೀನು ಯಾಕೆ ಬಿಕ್ಕು ಆಗಬಾರ್ದು, ಎಲ್ಲವನ್ನು ಬಿಟ್ಟು ನೀನು ಬಿಕ್ಕು ಆಗ್ಬಿಡು, ಸಂತೋಷವಾಗಿರ್ಬೋದು, ಈ ದುಃಖವನ್ನೆಲ್ಲ ನೀನು ಮುಕ್ತಗೊಳಿಸ್ಬೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಗ ಹಾಗಾದರೆ ನಾನು ಅವ್ರಿಗೆ ಮುಂಚೆ ಮಾಡಿದಂತಹ ಪುಣ್ಯದ ಫಲದಿಂದ ಸ್ಟ್ರೈಕ್ ಆಗುತ್ತೆ ಅವ್ರಿಗೆ, ನನ್ನ ತಾಯಿಯ ಪರ್ಮಿಷನ್ ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರೆ. ತಾಯಿ ಆಲ್ರೆಡಿ ಸೋತಾಪನ್ನ. ಸೊ ತಾಯಿಯನ್ನು ಪರ್ಮಿಷನ್ ಕೇಳಿದಾಗ ಪರ್ಮಿಷನ್ ಕೊಡ್ತಾರೆ. ಪರ್ಮಿಷನ್ ಕೊಟ್ಟ ನಂತರ ಬಿಕ್ಕು ಆಗ್ತಾರೆ. ಬಿಕ್ಕು ಆಗಿ ಅವ್ರಿಗೆ ಆರ್ಡಿನೇಷನ್ ಕೊಡೋಕ್ಕೂ ಮುಂಚೆ ಏನು ಮಾಡಬೇಕು? ಕೂದಲುಗಳನ್ನ ತೆಗಿಬೇಕಲ್ಲ. ಆಗ ಸಾರಿಪುತ್ತ ಬಂತೇಜಿಯವರು ಇವತ್ತು ಹೇಳ್ಕೊಟ್ನಲ್ಲ ಧ್ಯಾನ, ಅದನ್ನು ಕೂದಲಿನ ಮೇಲೆ ಒಂದು ಕೇಶ, ತಲೆ ಕೂದಲು, ಎರಡನೆಯದು ಮೈ ಮೇಲಿನ ಕೂದಲು ಲೋಮ, ಮೂರನೇದು ನಖ ಅಂದರೆ ಉಗುರು, ನಾಲ್ಕನೇದು ದಂತ ಹಲ್ಲು, ಮತ್ತು ಐದನೇದು ತಚು ಅಂದರೆ ಚರ್ಮ. ಇವುಗಳ ಮೇಲೆ ನೀನು ಧ್ಯಾನವನ್ನು ಮಾಡು ಅಂತಂದ್ಬಿಟ್ಟು ಹೇಳ್ಕೊಡ್ತಾರೆ. ಅವರು ಕೂದಲು ಅವರು ಧ್ಯಾನವನ್ನು ಸ್ಟಾರ್ಟ್ ಮಾಡ್ತಾರೆ. ಮುಂದಿನ ಭಾಗದ ಕೂದಲನ್ನು ತೆಗೆಯುವಷ್ಟರಲ್ಲಿ ಅವರು ಸೋತಪ್ಪನಾಗ್ತಾರೆ. ಬಲಭಾಗ ತೆಗಿಬೇಕಾದ್ರೆ ಸಕದಾಗಮಿ ಆಗ್ತಾರೆ, ಎಡಭಾಗ ತೆಗಿಬೇಕಾದ್ರೆ ಅನಾಗಮಿ ಆಗ್ತಾರೆ. ಹಿಂದಿನ ಕೂದಲನ್ನು ಕಂಪ್ಲೀಟಾಗಿ ತೆಗೆಯುವಷ್ಟರಲ್ಲಿ ಅವರು ಅರ್ಹಂತರಾಗ್ಬಿಡ್ತಾರೆ. ಯಾರು? ಶಿವಾಲಿ ಮಂತೇಜಿಯವರು.
ಶಿವಾಲಿ ಬಂತೆ.
ಅರ್ಹಂತರಾದ ಮೇಲೆ ಅವರು ಕರ್ಕೊಂಡು ಮತ್ತೆ ಶ್ರಾವಸ್ತಿಗೆ ಹೋಗ್ತಾರೆ. ಎಲ್ಲ ಶ್ರಾವಸ್ತಿಯಲ್ಲಿ ಸುಮಾರು ವರ್ಷ ಇದ್ದ ನಂತರ ಇವರು ಹಿಮವಂತ ಪರ್ವತಕ್ಕೆ ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಯಾರಿಗೆ ಭಗವಾನ್ ಬುದ್ಧರಿಗೆ ಪರ್ಮಿಷನ್ ಕೇಳ್ತಾರೆ. ನೀನು ನಿನ್ನ ಜೊತೆ ಇವ್ರ ಜೊತೆ ತುಂಬ ಜನ ಫಾಲೋವರ್ಸ್ ಆಗ್ಬಿಡ್ತಾರೆ. ಅಷ್ಟರಲ್ಲಾಗಲೇ ಅವ್ರಿಗೆ ಎಲ್ಲಿ ಹೋದ್ರೂ ಕೂಡ ಯಥೇಚ್ಛವಾಗಿ ಆಹಾರ ದಾನಗಳು ಬರ್ತಾ ಇರ್ತವೆ.
ಸೊ ಅವರ ಜೊತೆ 500 ಜನ ಬಿಕ್ಕುಗಳು ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾರೆ. ಆಗ ಎಲ್ಲರೂ ಕೂಡ ಹೇಳ್ತಾರೆ, ಇಲ್ಲ, ಕಡಿದಾದ ದಾರಿನಲ್ಲಿ ಹೋಗಬೇಕು ನೀವು, ಅಲ್ಲಿ ಎಲ್ಲ ಹೋಗಬೇಕಾದ್ರೆ ತೊಂದರೆ ಆಗ್ತದೆ, ಆಹಾರ ಎಲ್ಲ ಸಿಗದೆ ಇರ್ಬೋದು ಅಂತ ಅಂದ್ಬಿಟ್ಟು. ಆದರೆ ಭಗವಾನ್ ಬುದ್ಧರು 500 ಜನಕ್ಕೂ ಕೂಡ ಪರ್ಮಿಷನ್ ಕೊಡ್ತಾರೆ. ಸೊ ಅವರು ಹೋಗಬೇಕಾದ್ರೆ ಅವರಿಗೆ ಹಿಮವತ ಪರ್ವತ ಆಲ್ಮೋಸ್ಟು ಸುಮಾರು 1000 ಯೋಜನೆ ದೂರ ಇರ್ತದೆ. ಅಲ್ಲಿವರೆಗೂ ಕೂಡ ಹೋಗ್ತಾ ಹೋಗ್ತಾ ಅಂದವೇ ಅವರು ಸುಮಾರು ಇದನ್ನು ಕಾಣ್ತಾರೆ. ಆನ್ the way ಹೋಗ್ತಾ ಹೋಗ್ತಾ ಮೊದಲನೇ ಒಂದು ಅಂದರೆ ಒಂದು 100 ಯೋಜನೆ ಹೋಗುವಷ್ಟರಲ್ಲಿ ಒಂದು ಆಲದ ಮರ, ದೊಡ್ಡದು ಒಂದು ಬನಿಯಾನ್ ಟ್ರೀ ಇರುತ್ತೆ, ಅಲ್ಲಿ ಉಳ್ಕೊಳ್ತಾರೆ ಕಾಡಿನಲ್ಲಿ. ಅಲ್ಲಿ ಕಾಡಿನ ಜನಗಳೆಲ್ಲ ಬಂದು ಅವರಿಗೆ ಯೂಶಲಿ ಅವ್ರಿಗೆಲ್ಲರಿಗೂ ಯಾರಿಗೂ ಧಮ್ಮ ಗೊತ್ತೇ ಇರಲ್ಲ, ಬಟ್ 500 ಜನಕ್ಕೂ ಕೂಡ ತುಂಬ ಸೇವೆ ಮಾಡ್ತಾರೆ ಅಲ್ಲಿ ಉಳ್ಕೊಂಡಾಗ. ಅಲ್ಲಿಂದ ನಂತರ ಪಾಂಡವ ಬೆಟ್ಟ ಅಂತ ನೋಡಿ ಬರ್ತದೆ, ಅಲ್ಲಿ 7 ದಿನಗಳ ಕಾಲ ಅಲ್ಲಿ ಉಳ್ಕೊಳ್ತಾರೆ. ಅಲ್ಲೂ ಕೂಡ ಈ ಅಲ್ಲಿರ್ತಕ್ಕಂತಹ ಟ್ರೈಬಲ್ ಪೀಪಲ್ ಅವ್ರಿಗೆ ಸರ್ವ್ ಮಾಡ್ತಾರೆ. ಯಾರಿಗೂ ಕೂಡ ಧಮ್ಮದ ಅರಿವಿರಲ್ಲ, ಆದರೂ ಕೂಡ ಅವರೆಲ್ಲರೂ ಕೂಡ ಶಿವಾಲಿ ಅವ್ರ ಹೆಸರನ್ನ ಕೇಳ್ತಾ ಇದ್ದಂಗೆ ಶಿವಾಲಿ ಬಂತೇಜಿ ಬಂದಿದ್ದಾರೆ, ಶಿವಾಲಿ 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 ಅಂತಕ್ಕಂಥದ್ದನ್ನು ಕೇಳಿ ಕೇಳಿ ಅವ್ರ ಹತ್ರ ಹೋಗಿ ಅವರಿಗೆ ಆಹಾರ ದಾನ, ಚೀವರ ದಾನ, ವಿಹಾರ ಎಲ್ಲವನ್ನು ಕೂಡ ಯಥೇಚ್ಛವಾಗಿ ಕೊಡ್ತಾರೆ. ಅದರಿಂದ ಅಚಿರಾವತಿ ನದಿ ಹತ್ರ ಬರ್ತಾರೆ, ಅಲ್ಲೂ ಕೂಡ ಅವರಿಗೆ ಯಥೇಚ್ಛವಾದ ದಾನಗಳು ಸಿಗ್ತದೆ. ಮತ್ತು ವರಸಾಗರ ಸಮುದ್ರ ಅಂತ ಅಂದ್ಬಿಟ್ಟು ಬರ್ತದೆ, ಅಲ್ಲಿ ಹಿಮವಂತ ಪರ್ವತ, ಚಂದತ ಅರಣ್ಯ, ಮತ್ತು ಗಂಧಮದನ ಪರ್ವತ ಅಂತಕ್ಕಂಥದ್ದು ಕೊನೆಗೆ ಬರ್ತದೆ. ಅದಾದಮೇಲೆ ಹಿಮವಂತ ಪರ್ವತಕ್ಕೆ ಅವರು ಕೊನೆಯದಾಗಿ ಹೋಗ್ತಾರೆ. ಎಲ್ಲ ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲ ಕಡೆ ಕೂಡ ಯಥೇಚ್ಛವಾದ ಆಹಾರಗಳು ಸಿಗ್ತಾ ಹೋಗ್ತದೆ. ಬಟ್ ಬಿಕ್ಕುಗಳು ಯಾರು ಸ್ಟೋರ್ ಮಾಡಲ್ಲ, ಏನು ಬಂದ್ರೂ ಕೂಡ ಅದನ್ನು ಹಂಚ್ಬಿಡ್ತಾರೆ, ಯಾವುದನ್ನು ಕೂಡ ಇಟ್ಕೊಳ್ಳಲ್ಲ ಬಿಕ್ಕುಗಳು. ಓಕೆ, ಅವರು ಕೂಡ ಅಷ್ಟೇ ಎಲ್ಲರಿಗೂ ಹಂಚ್ತಾ ಹಂಚ್ತಾ ಹೋಗ್ತಾರೆ. ಓಕೆ, ಅದಾದಮೇಲೆ ವಾಪಸ್ಸು ಭಗವಾನ್ ಬುದ್ಧರ ಹತ್ರ ಸಾರಿಪುತ್ತ ಬಂತೇಜಿಯವರು ಬಂದು ಕೇಳ್ತಾರೆ, ಹೀಗೆ ಇವರು ಶಿವಾಲಿ ಅವರು ಹಿಮವಂತ ಪರ್ವತದಲ್ಲಿ ಹೋಗಿದ್ದಾರೆ, ಅಲ್ಲಿ ಇವರ ತಮ್ಮ ಸಾರಿಪುತ್ತ ಬಂತೇಜಿಯವರ ಒಬ್ಬರು ತಮ್ಮ ಇರ್ತಾರೆ, ಅವ್ರ ಹೆಸರು ರೇವತ ಅಂತ. ಅವರು ಕೂಡ ಇವ್ರ ಜೊತೆ ಹೋಗಿದ್ದಾರೆ. ಯಾರ ಜೊತೆ? ಶಿವಾಲಿ ಬಂತೇಜಿ ಜೊತೆ ಹೋಗಿದ್ದಾರೆ. ಒಮ್ಮೆ ನಾವು ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಅಲ್ಲಿಗೆ ಹೋಗಿ ಬರೋಣ ಬಂತೇಜಿ ಅಂತ ಅಂದ್ಬಿಟ್ಟು ಭಗವಾನ್ ಬುದ್ಧರನ್ನ ಕೇಳ್ತಾರೆ. ಆಗ ಭಗವಾನ್ ಬುದ್ಧರು ಫಸ್ಟು ಡಿಕ್ಲೈನ್ ಮಾಡ್ತಾರೆ. ಯಾಕೆ ಅಂದರೆ ರೇವತ ಬಂತೇಜಿಯವರು ಹಿಮವತ ಪರ್ವತದಲ್ಲಿ ಧ್ಯಾನಕ್ಕೆ ವಿಪಸ್ಸನ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಸೇಮ್ ಸಬ್ಜೆಕ್ಟ್ಸ್, ಓಕೆ, ಕೇಶ, ಲೋಮ, ನಖ, ದಂತ ಮತ್ತು ತ್ವಚ ಅವುಗಳ ಮೇಲೆ, ಅವುಗಳ ಅನಿತ್ಯದ ಮೇಲೆ, ಅನಿತ್ಯ ಮತ್ತು ದುಃಖ ಅನರ್ಥದ ಮೇಲೆ ಧ್ಯಾನವನ್ನು ಆಳವಾಗಿ ಮಾಡ್ತಾ ಇರ್ತಾರೆ. ಈಗ ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಅವರು ಫಸ್ಟು ಡಿಕ್ಲೈನ್ ಮಾಡ್ತಾರೆ. ಅದಾದಮೇಲೆ ಅವರು ಅರ್ಹಂತರಾಗ್ತಾರೆ. ಅರ್ಹಂತರಾದ್ಮೇಲೆ ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಸಾರಿಪುತ್ತ ಅವ್ರಿಗೆ ಹೇಳ್ತಾರೆ. ಸಾರಿಪುತ್ತ ಬಂತೇಜಿಯವರು ಎಲ್ಲ ಬಿಕ್ಕುಗಳಿಗೆ ಹೇಳ್ತಾರೆ. ಬಿಕ್ಕುಗಳೆಲ್ಲ ರೆಡಿ ಆಗ್ತಾರೆ. ಆನಂದ ಬಂತೇಜಿಯವರು ಎಲ್ಲ ಬಿಕ್ಕುಗಳನ್ನ ರೆಡಿ ಮಾಡ್ತಾರೆ. ಆನಂದ ಬಂತೇಜಿಗೆ ಕರೆದು ಭಗವಾನ್ ಬುದ್ಧರು ಕೇಳ್ತಾರೆ, ಯಾವ ಕಡೆಯಿಂದ ಹೋಗಬೇಕು ಅಂತ ಅಂದ್ಬಿಟ್ಟು. ಆಗ ಆನಂದ ಬಂತೇಜಿಯವರು 2 ರೋಡ್ ಇದೆ ಬಂತೇಜಿ, ಒಂದು 30 ಯೋಜನ, ಇನ್ನೊಂದು 100 ಯೋಜನ ದೂರ ಆಗ್ತದೆ. 30 ಯೋಜನೆ ಇರ್ತಕ್ಕಂತಹ ಇದು ತುಂಬ ಕಡಿದಾದಂತಹ ಪ್ರದೇಶ, ಅರಣ್ಯ ಪ್ರದೇಶ, ದಟ್ಟವಾದಂತಹ ಅರಣ್ಯ ಪ್ರದೇಶ. ಅಲ್ಲಿ ಹೋಗಲಿಕ್ಕೆ ಸ್ವಲ್ಪ ಅಂದರೆ ಕಷ್ಟ ಆಗ್ತದೆ. ಇದು 100 ಯೋಜನೆ ದೂರ ಇರ್ತಕ್ಕಂಥದ್ದು ಅಷ್ಟು ಈಸಿಯಾಗಿ ಹೋಗ್ಬೋದು ಅಂತ ಅಂದ್ಬಿಟ್ಟು ಅವರು ಹೇಳ್ತಾರೆ. ಆಗ ಭಗವಾನ್ ಬುದ್ಧರು ಹೇಳ್ತಾರೆ, ನಾವು ಕಡಿದಾದ ದಾರಿಯಲ್ಲೇ ಹೋಗೋಣ ಅಂತಂದು. ಯಾಕೆಂದರೆ ಶಿವಾಲಿ ಬಂತೇಜಿಯ ಒಂದು ಆ ಪಾರಮ್ಯ, ದಾನದ ಪಾರಮ್ಯ ಒಂದು ಇದರಿಂದ ಎಲ್ಲೇ ಹೋದ್ರೂ ಕೂಡ ಆಹಾರದ ಕೊರತೆ ಯಾವುದೇ ಬಿಕ್ಕುಗಳಿಗೂ, ಅವ್ರ ಜೊತೆ ಇದ್ದಂತಹ ಯಾವುದೇ ಬಿಕ್ಕುಗಳಿಗೆ ಆಗ್ತಾ ಇರಲ್ಲ. ಅವ್ರನ್ನ ನೋಡಲಿಕ್ಕೆ ಬರ್ತಕ್ಕಂತಹ ಬಿಕ್ಕುಗಳಿಗೂ ಕೂಡ ಆ ಕೊರತೆ ಆಗ್ತಾ ಇರಲ್ಲ. ಹಾಗಾದರೆ ಭಗವಾನ್ ಬುದ್ಧರು ಇದ್ದಾಗಲೂ ಕೊರತೆ ಆಗೋದಿಲ್ಲ. ಆದರೆ ಇದನ್ನ ಎಲ್ಲ ಬಿಕ್ಕುಗಳಿಗೆ ತೋರಿಸ್ಲಿಕ್ಕೆ ಭಗವಾನ್ ಬುದ್ಧರು ಕಡಿದಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಕಡಿದಾದ ದಾರಿಯಲ್ಲಿ ಹೋಗ್ಬೇಕಾದ್ರೆ ಪ್ರತಿ ಯೋಜನೆಗಳಿಗೆ ಉದ್ದಕ್ಕೂ ಕೂಡ ಅವ್ರು ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಪ್ರತಿ ಒಂದೊಂದು ಯೋಜನೆಗೆ, ಸಾರಿ, 7 7 ಯೋಜನೆ ಅಂದರೆ ಒಂದು ಯೋಜನೆ ಅಂತಂತಂದರೆ ಅವತ್ತಿನ ಕಾಲಘಟ್ಟದಲ್ಲಿ ಸುಮಾರು 13 ಕಿಲೋಮೀಟ್ರು, ಅಂದರೆ ಒಂದು 7.5 ಮೈಲಿ, 8 ಮೈಲಿ ಆಗುತ್ತೆ. 13 ಕಿಲೋಮೀಟ್ರು ದೂರ ಒಂದು ಯೋಜನೆ. ಪ್ರತಿ ಒಂದು ಯೋಜನೆಗೆ ಒಂದೊಂದು ಹಳ್ಳಿಗಳನ್ನು ಮಾಡ್ತಾ ಹೋಗ್ತಾರೆ ಜನಗಳು. ಹೋದ ಕಡೆ ಎಲ್ಲ ಯಥೇಚ್ಛವಾಗಿ ಆಹಾರ ದಾನವನ್ನು ಕೊಡ್ತಾ ಹೋಗ್ತಾರೆ. ಆಗ ಅವರು ಹಿಮವತ ಪರ್ವತವನ್ನು ರೀಚ್ ಆಗಿ ಅಲ್ಲಿ ಭಗವಾನ್ ಬುದ್ಧರು ಎಲ್ಲ ಬಂತೇಜಿಗಳನ್ನ ಕರೆದು, ಶಿವಾಲಿ ಬಂತೇಜಿ ಎಲ್ಲ ಬರ್ತಾರೆ. ಅವರಿಗೆ ಭಗವಾನ್ ಬುದ್ಧರಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದಾಗ ಆಗ ಅವರು ಭಗವಾನ್ ಬುದ್ಧರು ಹೇಳ್ತಾರೆ, ಡಿಕ್ಲೇರ್ ಮಾಡ್ತಾರೆ ಎಲ್ಲ ಬಿಕ್ಕುಗಳ ಮುಂದೆ, ಶಿವಾಲಿ ಬಂತೇಜಿ ಆಹಾರ ಅಂದರೆ ದಾನವನ್ನು ಸ್ವೀಕಾರ ಮಾಡ್ತಕ್ಕಂಥದ್ರಲ್ಲಿ ಯಥೇಚ್ಛವಾದ ಆಹಾರ ದಾನಗಳು ಸ್ವೀಕಾರ ಅಂದರೆ ಬರ್ತದೆ. ಅವರು ಏತದಗ್ಗ, ಎಲ್ಲರಿಗಿಂತ ಅಗ್ರವಾದಂತಹ ಶಿಷ್ಯ ಅಂತ ಅಂದ್ಬಿಟ್ಟು ಶಿವಾಲಿ ಬಂತೇಜಿಯವರಿಗೆ ಡಿಕ್ಲೇರ್ ಮಾಡ್ತಾರೆ. ಓಕೆ, ಇದು ಶಿವಾಲಿ ಬಂತೇಜಿಯವರ ಸ್ಟೋರಿ. ಇದು ಶಿವಾಲಿ ಬಂತೇಜಿ.
ಕೆಳಗಡೆ ಹೇಳಿದೆ ಸರ್.
ಕಾಣಿಸ್ತಾ ಇದೆಯಾ? ಇದು ಬುದ್ಧರಲ್ಲ, ಕನ್ಫ್ಯೂಸ್ ಆಗಬಾರ್ದು. ನಾರ್ತ್ ಈಸ್ಟಲ್ಲೆಲ್ಲ ಬುದ್ಧರ ಥರನೇ ಕಾಣ್ತಾರೆ, ಆದರೆ ಪಿಂಡಪಾತ ಹಿಡ್ಕೊಂಡು ಆಹಾರದ ಒಳಗಡೆ ಕೈ ಹಾಕಿದರೆ ಅವರು ಶಿವಾಲಿ ಬಂತೇಜಿಯವರು.
ಬುದ್ಧರಲ್ಲ. ಶಿವಾಜಿ.
ಓಕೆ, ಇವ್ರನ್ನು ಕೂಡ ನಾವು ಅಂದರೆ ಎಷ್ಟು ನಾವು ಅವರ ಗುಣಗಳನ್ನು ಗೌರವಿಸ್ತೀವೋ ನಮಗೂ ಕೂಡ ಅಷ್ಟೇ ಒಳ್ಳೆಯದಾಗ್ತದೆ, ನಮ್ಮ ಪ್ರಾಸ್ಪರಿಟಿ ಜಾಸ್ತಿ ಆಗ್ತದೆ ಅಂತಕ್ಕಂತಹ ಒಂದು ಪ್ರತೀತಿ ಇದೆ. ಅದಕ್ಕೆ ನಾರ್ತ್ ಈಸ್ಟ್ ಕಡೆ ಜಾಸ್ತಿ ಅವ್ರನ್ನ ಪೂಜೆ ಮಾಡ್ತಾರೆ. ಆಹಾರದ ಕೊರತೆ ಆಗೋದಿಲ್ಲ, ವಿಹಾರಕ್ಕೆ ಕೊರತೆ ಅಂದರೆ ಅವರಿಗೆ ಮನೆಗೆ ಯಾವುದೇ ರೀತಿ ಕೊರತೆಗಳಾಗೋದಿಲ್ಲ, ಪ್ರಾಸ್ಪರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಕಾನ್ಸೆಪ್ಟಲ್ಲಿ ಅವ್ರನ್ನ ಹೆಚ್ಚು ಬುದ್ಧರ ನಂತರ ಇವರಿಗೆ ಜಾಸ್ತಿ ಗೌರವ ಕೊಡೋದು ಅವರು ಶಿವಾಲಿ ಬಂತೇಜಿಯವರಿಗೆ. ಇದು ಶಿವಾಲಿ ಬಂತೇಜಿಯವರ ಒಂದು ಹಿಸ್ಟ್ರಿ.
ಯಾವುದ್ರಲ್ಲಿ ಬರುತ್ತೆ? ಯಾವ ಗ್ರಂಥದಲ್ಲಿ ಬರುತ್ತೆ?
ಗ್ರಂಥದಲ್ಲಿ ತ್ರಿಪಿಟಕದಲ್ಲಿ ಬರೋದಿಲ್ಲ, ತ್ರಿಪಿಟಕದಲ್ಲಿ ಒಂದು ಕಡೆ ಬರ್ತದಷ್ಟೇ ಅವರು ಆಹಾರ ಏತದಗ್ಗ ಅಂತ ಅಂದ್ಬಿಟ್ಟು.
ಓಹೋ.
ಬಟ್ ನಾನು ಅದನ್ನೆಲ್ಲ ಸರ್ಚ್ ಮಾಡಿ ಓದಿ ಇದು ಮಾಡಿಲ್ಲ ಸರ್. ಬಟ್ ಧ್ಯಾನ ಹೇಳ್ತಕ್ಕಂಥದ್ದು ಇವರಿಗೆ ಮತ್ತು ಇನ್ನೊಬ್ಬ ಇದ್ದಾರೆ, ಇನ್ನೊಬ್ಬರು ಸಾಮಾನ್ಯರ, ಅವ್ರಿಗೂ ಕೂಡ ಸೇಮ್ ಧ್ಯಾನವನ್ನು ಹೇಳ್ಕೊಟ್ಟಿದ್ದು. ಅವರಿಬ್ಬರು ಕೂಡ ಅರ್ಹಂತರಾಗ್ತಾರೆ ಅದು ಕೋಲು ತೆಗೆದ್ರೊಳಗಡೆ. ಧಮ್ಮದ ಬಗ್ಗೆ ಏನಾದರೂ ಅನುಮಾನಗಳಿದ್ರೆ ಕೇಳಿ.
ಸರ್, ಇವಾಗ ಅವ್ರು 7 ವರ್ಷ 7 ತಿಂಗಳು 7 ದಿನ ಅಂದ್ರಲ್ಲ, ಅದು ಸಾಧ್ಯನಾ ಸರ್?
ಆಗ್ಬೋದು, ನಮ್ಗೆ ಗೊತ್ತಿಲ್ಲ ಅನ್ನೋ ಮಾತ್ರಕ್ಕೆ ಅದಿಲ್ಲ ಅಂತ ಅಂದ್ಬಿಟ್ಟಲ್ಲ, ಅವರು ದೊಡ್ಡವರಾಗಿಯೇ ಬರ್ತಾರೆ. ಇದು ಶಿವಾಲಿ ಇದ್ದಿದ್ದಂತೂ ನಿಜ ಅಲ್ವಾ? ಶಿವಾಲಿ ಬಂತೇಜಿಯವರು ಇದ್ದಿದ್ದಂತೂ ನಿಜ. ಬೆಳವಣಿಗೆ ಆಗಿರಲ್ಲ, ಬೆಳವಣಿಗೆ ಸ್ಲೋ ಆಗಿರುತ್ತೆ.
ಬೋನ್ಸಾಯಿ ಥರ, ಬೋನ್ಸಾಯಿ ಥರ.
ಬೋನ್ಸಾಯಿ ಥರ. ಭಗವಾನ್ ಬುದ್ಧರು ಹುಟ್ಟಿದ ತಕ್ಷಣ 7 ಹೆಜ್ಜೆಗಳನ್ನ ಹಾಕ್ತಾರೆ. ಅದು ಸಾಧ್ಯನಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಭಗವಾನ್ ಬುದ್ಧರು ಹುಟ್ಟಿದ್ದೇ ಪ್ರಜ್ಞಾಪೂರ್ವಕವಾಗಿ, ಗರ್ಭಧಾರಣೆ ಮಾಡಿದ್ದೇ ಪ್ರಜ್ಞಾಪೂರ್ವಕವಾಗಿ ಅವರು.
ಪ್ರಜಾಪ್ರಭು ಸಂಕಲ್ಪ ಸಂಕಲ್ಪ ಮಾಡಿ ಹುಡ್ತಾರಲ್ಲ.
ಓಕೆ, ಕೆಲವೊಂದು ವಿಷಯಗಳಲ್ಲಿ ನಮಗೆ ನಾವು ಅದನ್ನು ತಿಳ್ಕೊಬೇಕು ಅಂದರೆ ನಮ್ಮ ಮನಸ್ಸನ್ನು ನಾವು ಹೆಚ್ಚು ಬೆಳೆಸಬೇಕು. ಆ ಲೆವೆಲ್ಗೆ ನಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋದರೆ ನಮಗೆ ಕೆಲವೊಂದು ವಿಚಾರಗಳು ಅರ್ಥ ಆಗ್ತವೆ. ಇಲ್ಲಾಂದರೆ ಥಿಯರಿಟಿಕಲಿ ನಾವು Maximum theoretically improve ಆಗ್ತಾ ಇದ್ದೀವಿ, ಬಟ್ ಪ್ರಾಕ್ಟಿಕಲಾಗಿ ಎಷ್ಟು ನಾವು ಧ್ಯಾನವನ್ನು ಮಾಡ್ತೀವಿ, ಮನಸ್ಸನ್ನು ಈಗ ಎಷ್ಟು ಉಸಿರನ್ನ ನೋಡ್ತೀವಿ ಡೈಲಿ ನೀವು?
Is possible?
ಇಷ್ಟು 5 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಲ್ವಾ? ಎಷ್ಟು ಉಸಿರನ್ನ ನೋಡ್ತೀರಿ ಈಗ ಧ್ಯಾನ ಮಾಡ್ಬೇಕಾದ್ರೆ? ಎಷ್ಟು ಉಸಿರನ್ನ ನೋಡಿದ್ರಿ ಕಂಟಿನ್ಯೂಸ್ ಆಗಿ?
ಕೌಂಟ್ ಕೌಂಟ್ ಮಾಡ್ಕೊಳ್ಳೋದು.
ಅಲ್ಲಲ್ಲ, ಕೌಂಟ್ ಅಲ್ಲ, ನಮಗೆ ಉಸಿರನ್ನ ನೋಡ್ತಾ ಇರ್ಬೇಕಾದ್ರೆ ಎಷ್ಟು ಉಸಿರು ನೋಡೋದ್ರೊಳಗಡೆ ಡಿಸ್ಟರ್ಬ್ ಆಗುತ್ತೆ
Continuity disturb ಆಗ್ತದೆ.
ಮನಸ್ಸು. ತುಂಬ ಚಂಚಲ.
ಚಂಚಲ ಚಂಚಲ, ಹೌದು.
ಒಂದು ಉಸಿರನ್ನ ಕಂಪ್ಲೀಟಾಗಿ ನೋಡಿದ್ರು ಕೂಡ ಆ ಮೂಮೆಂಟಲ್ಲಿ ನಾವು ಪ್ರಜ್ಞೆಯ ಜೊತೆ ಇರ್ತೀವಿ. ಆದರೆ ಅದನ್ನು ನಾವು ನೋಡ್ತೇವೆ ಕಂಪ್ಲೀಟಾಗಿ. 5 ಉಸಿರು 10 ಉಸಿರು ಕಂಪ್ಲೀಟಾಗಿ ಕಂಟಿನ್ಯೂಸ್ ಆಗಿ ನೋಡ್ಲಿಕ್ಕೆ ಸಾಧ್ಯನಾ?
ಆಗುತ್ತೆ ಸರ್.
ನೋಡ್ತೀರಾ? ನೋಡ್ತೀರಾ ಅಂದರೆ ಪ್ರೋಗ್ರೆಸ್ ಆಗ್ತಾ ಇದ್ದೀರಾ. ಆ ಥರ ಬೆಳೆಸ್ತಾ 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 ನಮಗೆ ಅರ್ಥ ಆಗ್ತಾ ಹೋಗ್ತವೆ ಸಬ್ಜೆಕ್ಟ್ಸ್. ಎಲ್ಲ ಅಂತಂದರೆ ಮನಸ್ಸನ್ನು
ಸರ್, ಉಸಿರನ್ನ ನೋಡಿ ನೋಡಿ ಆಸೆಗಳೆಲ್ಲ ಹೊರಟೆ ಹೋಗುತ್ತೆ.
ಆಸೆಗಳು ಹೋಗ್ಲಿ ಅಂತಿಲ್ಲ ಬರ್ತಿರೋದು.
ಆಸೆಗಳು
ಇನ್ನೇನು ಸರ್,
ಇಲ್ಲ.
ಅಂದ್ರೆ ಆಸೆ ಇರಬೇಕು, ದುರಾಸೆಗಳು ಹೋಗ್ಬೇಕು.
ಮುಗೀತು ಕತೆ ಅಷ್ಟೇ.
ಆಸೆಗಳೆಲ್ಲ ಹೋಗ್ತವೆ ಮೇಡಮ್?
ಇಲ್ಲ ಸರ್, ಆಸೆನೇ ಇಲ್ಲ.
ದುರಾಸೆಗಳು ಹೋಗ್ಬೇಕು.
ಆಸೆನೇ ಇಲ್ಲ. ಇಲ್ಲಿ ಬರಬೇಕು ಅಂತಂದ್ರೆ ಏನ್ ಬೇಕು ಮೇಡಮ್?
ಆಸೆ ಬೇಕು, ಆಸೆ ಬೇಕು.
ಅಂತ ಆಸೆ ಬರ್ಬೇಕಲ್ಲ.
ಆಸೆ ತಪ್ಪಲ್ಲ.
ದುರಾಸೆ ತಪ್ಪು.
ಹಾ.
ಹಾ?